ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಇವತ್ತು ನಾನು ಬೀಟ್ರೋಟ್ ಹಲ್ವಾ ಮಾಡುವುದು ಹೇಗೆ ಎಂದು ತಿಳಿಸಿಕೊಡ್ತಾ ಇದ್ದೀನಿ. ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ.
ಫ್ರೆಂಡ್ಸ್, ಬೀಟ್ರೋಟ್ ಹಲ್ವಾ ಮಾಡೋಕ್ಕೆ ನಾನು ಮೊದಲಿಗೆ ಒಂದು ಬೀಟ್ರೋಟ್ ತೊಗೊಂಡಿದ್ದೀನಿ. ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮುಕ್ಕಾಲು ಕಪ್ ಹಾಲು ಮತ್ತು ಅರ್ಧ ಕಪ್ ಸಕ್ಕರೆ, ಸ್ವಲ್ಪ ಗೋಡಂಬಿ ದ್ರಾಕ್ಷಿ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ. ಈಗ ಬೀಟ್ರೋಟ್ನ ಮೊದಲಿಗೆ ತುರ್ಕೋತೀನಿ. ಬೀಟ್ರೋಟ್ನು ಕೂಡ ತುರ್ಕೊಂಡಾಗಿದೆ. ಇವಾಗ ಬೀಟ್ರೋಟ್ ಹಲ್ವಾ ಮಾಡೋದು ಹೇಗೆ ಎಂದು ತಿಳಿಸಿಕೊಡ್ತೀನಿ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಕಾದಿದೆ. ಇದಕ್ಕೆ ಮೊದಲಿಗೆ ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಇದಕ್ಕೆ ಇವಾಗ ದ್ರಾಕ್ಷಿನೂ ಕೂಡ ಹಾಕ್ಕೊಂಡು ಜೊತೆಗೇನೆ ಎರಡನ್ನೂ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನಿವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತೀನಿ. ಇರುವಂತಹ ತುಪ್ಪಗೆನೆ ನಾನು ಇವಾಗ ಬೀಟ್ರೋಟ್ ಹಾಕ್ಕೊಂಡು ಇದನ್ನು ಕೂಡ ಹುರ್ಕೋತಿದ್ದೀನಿ ತುಪ್ಪದಲ್ಲೇ. ಬೀಟ್ರೋಟ್ನ ತುಪ್ಪದಲ್ಲೇ ಒಂದು ಐದು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ. ಬೀಟ್ರೋಟ್ ಹುರಿಬೇಕಾದ್ರೇ ಸ್ವಲ್ಪ ನೀರು ಥರ ಬಿಡುತ್ತೆ. ಆ ನೀರು ಖಾಲಿ ಆಗೋವರೆಗೂ ಹುರ್ಕೋಬೇಕು ಬೀಟ್ರೋಟ್ನ. ಸ್ವಲ್ಪ ಉದುದ್ರಾಗ ಆಗೋವರೆಗೂ ಬೀಟ್ರೋಟು. ನೋಡಿ, ಸ್ವಲ್ಪ ನೀರು ಕೂಡ ಬಿಟ್ಕೊಂಡಿದೆ ಬೀಟ್ರೋಟಲ್ಲಿ. ಇದೇ ನೀರಲ್ಲೇ ನಾನು ಬೀಟ್ರೋಟ್ನ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಬೀಟ್ರೋಟ್ ನೀರೆಲ್ಲ ಖಾಲಿಯಾಗಿದೆ. ಇವಾಗ ಉದುರ್ಕಾಗಿದೆ ಬೀಟ್ರೋಟು. ಇವಾಗ ಇದಕ್ಕೆ ನಾವು ತಗೊಂಡಿದ್ದಂತಹ ಹಾಲು ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ನೀವು ನೋಡ್ಕೊ ಹಾಕೊಳ್ಳಿ, ತುಂಬ ಜಾಸ್ತಿ ಹಾಕಬೇಡಿ. ಹಲ್ವ ಯಾವತ್ತೂ ಗಟ್ಟಿ ಇದ್ರೇ ಚೆಂದ. ಇವಾಗ ಹಾಲಲ್ಲಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಇದನ್ನು ಕೂಡ. ಬೀಟ್ರೋಟು ಬೇಯಬೇಕು. ಇವಾಗಲೇ ಇದಕ್ಕೂ ಕೂಡ ಸಕ್ಕರೆ ಹಾಕೋಬಿಡ್ತಾ ಇದ್ದೀನಿ ನಾನು. ಎಲ್ಲನೂ ಜೊತೆಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊತಿದ್ದೀನಿ ಚೆನ್ನಾಗಿ.
ನೋಡಿ, ನೀರು ಸಕ್ಕರೆ ಹಾಕಿದ್ಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಬಿಟ್ಕೊಳ್ಳುತ್ತೆ. ಇದೆಲ್ಲ ಖಾಲಿಯಾಗಿ ಬೀಟ್ರೋಟ್ ಹಲ್ವಾ ಶೇಪಲ್ಲಿ ಬರಬೇಕು. ಇವಾಗ ಚೆನ್ನಾಗಿ ಕುದಿಸ್ಕೊಳ್ಳೋಣ ಇದನ್ನು. ನೋಡಿ, ನೀರೆಲ್ಲ ಖಾಲಿಯಾಗಿ ನೋಡಿ ಬೀಟ್ರೋಟ್ ಹಲ್ವಾ ಎಷ್ಟು ನೀರೈತೆ ಎಲ್ಲವೂ ಕೂಡ ಈಗ ಚೆನ್ನಾಗಿ ಬೆಂದಿದೆ ಬೀಟ್ರೋಟು. ಇವಾಗ ಇದಕ್ಕೆ ನಾನು ಹುರ್ಕೊಂಡಿರುವಂತಹ ಗೋಡಂಬಿ ದ್ರಾಕ್ಷಿನ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಬೀಟ್ರೋಟ್ ಹಲ್ವಾ. ಹೆಲ್ತ್ಗೂ ಕೂಡ ಒಳ್ಳೆಯದು ಬೀಟ್ರೋಟು. ಬೀಟ್ರೋಟ್ ಹಲ್ವಾ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಿ ಬಿಟ್ಟರೆ ತಿನ್ನಲು ತುಂಬ ಚೆನ್ನಾಗಿರುತ್ತೆ. ಬೀಟ್ರೋಟ್ ಹಲ್ವಾ ತುಂಬ ಟೇಸ್ಟಿ ಆ್ಯಂಡ್ ಹೆಲ್ತಿಯಾಗಿರುತ್ತೆ. ಮಾಡೋದು ಕೂಡ ತುಂಬಾ ಈಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್.